ಆ ದುಷ್ಟ Kaikeyi ಯಿಂದ ಪ್ರಚೋದನೆಗೊಂಡು ಯಾರಾದರೂ ಅಡ್ಡಿಪಡಿಸಿದರೆ ಈ ನಿನ್ನ ಸಹೋದರ ಲಕ್ಷ್ಮಣ ಧನುರ್ಧಾರಿಯಾಗಿ ನಿಂತು ಶತ್ರುಗಳನ್ನು ನಾಶ ಮಾಡಿ ನಿನ್ನ ಅಧಿಕಾರವನ್ನು ನಿಷ್ಕಂಟಕ ಮಾಡುತ್ತೇನೆ. ಸಹೋದರ, ನನ್ನ ಶೌರ್ಯವನ್ನು ಶಂಕಿಸಬೇಡ. ಕೆರಳಿ ನಿಂತರೆ ಇಡೀ ಅಯೋಧ್ಯ ನಗರವನ್ನೇ ನನ್ನ ಶರವರ್ಷದಿಂದ ಜನರಹಿತವಾಗಿ ಮಾಡುತ್ತೇನೆ. ಭರತನ ಬೆಂಬಲವಾಗಿ ಅವನ ಬಂಧುಗಳಾಗಲಿ ಮಿತ್ರಗಳಾಗಲಿ ಯಾರಾದರೂ ಅಡ್ಡಿಪಡಿಸಿದರೆ ಅವರನ್ನು ಕ್ಷಣ ಮಾತ್ರದಲ್ಲಿ ಧೂಳಿಪಟ ಮಾಡುತ್ತೇನೆ.
ಲಕ್ಷ್ಮಣ, ನೀನು ಏನು ಮಾತನಾಡುತ್ತಿರುವೆ ಎಂಬ ಪ್ರಜ್ಞೆ ಇದೆ ನಿನಗೆ? ನಿನ್ನವರನ್ನೇ ನೀನು ಧೂಳಿಪಟ ಮಾಡುತ್ತೀಯಾ?
ಯಾರು ನನ್ನವರು? ನಿನ್ನನ್ನು ವನವಾಸಕ್ಕೆ ಕಳಿಸುವವರು, ಅದಕ್ಕೆ ಸಮ್ಮತಿಸುವವರು ಯಾರು ನನ್ನವರಲ್ಲ. Kaikeyi ಯವರಿಂದ ಪ್ರಚೋದನೆಗೊಂಡು ನ್ಯಾಯಸಮ್ಮತವಲ್ಲದ ರೀತಿಯಲ್ಲಿ ನಿನ್ನನ್ನು ಬಿಟ್ಟು ಭರತನಿಗೆ ಪಟ್ಟ ಕಟ್ಟಿದರೆ ಅವರು ನನ್ನ ತಂದೆಯಾದರೂ ಸರಿಯೇ, ನಮಗೆ ಶತ್ರುವಾದಂತೆಯೇ.